ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಇಂದಿನ ಈ ಸಂಚಿಕೆಯ ವಿಡಿಯೋ ಯಾರ್ಯಾರು ತಾವು ಗುರುಗಳು, ಬಸವಣ್ಣ ನಮ್ಮ ಭಕ್ತ ಅಂತ ಹೇಳಿಕೊಂಡು ತಿರುಗ್ತಾ ಇದ್ದಾರೋ ಅಂಥ ಮಹಾನುಭಾವಿಗಳಿಗೆ ಅರ್ಪಣೆ. ಶರಣ ಉರಿಲಿಂಗ ಪೆದ್ದಿ ಅವರ ಒಂದು ವಚನ ಈ ರೀತಿ ಇದೆ. ಹನ್ನೆರಡನೇ ಶತಮಾನದ ಬಸವ ಸಮಕಾಲೀನ ಶರಣ ಉರಿಲಿಂಗ ಪೆದ್ದಿ ಅವರ ವಚನ. ಶಿವಶಿವ, ಬಸವಣ್ಣನೇ ಗುರುತತ್ವವುಳ್ಳ ಮಹಾವಸ್ತುವಾಗಿ ಶ್ರೀ ಗುರು ಲಿಂಗವೂ ಬಸವಣ್ಣನೇ, ಶಿವಸುಖ ಸಂಪನ್ನನಾಗಿ ಶಿವಲಿಂಗವೂ ಬಸವಣ್ಣನೇ, ಜಂಗಮ ಪ್ರಾಣಿಯಾಗಿ ಜಂಗಮಲಿಂಗವೂ ಬಸವಣ್ಣನೇ, ಪ್ರಸಾದಗ್ರಾಹಕನಾಗಿ ಪ್ರಸಾದಲಿಂಗವೂ ಬಸವಣ್ಣನೇ, ಭಾವಶುದ್ಧವುಳ್ಳ ಮಹಾನುಭಾವಿಯಾಗಿ ಭಾವಲಿಂಗವೂ ಬಸವಣ್ಣನೇ, ಪಂಚಾಚಾರ ನಿಯತಾತ್ಮನಾಗಿ ಆಚಾರಲಿಂಗವೂ ಬಸವಣ್ಣನೇ, ಗುರುಲಿಂಗ ಜಂಗಮಕ್ಕೆ ಎನಗೆ ಇಷ್ಟವಾಗಿ ಇಷ್ಟಲಿಂಗವೂ ಬಸವಣ್ಣನೇ, ಇಂತಿ ಚತುರ್ವಿಧ ಪ್ರಾಣವಾಗಿ ಪ್ರಾಣಲಿಂಗವೂ ಬಸವಣ್ಣನೇ, ಮಹಾಮಹಿಮನೂ ಬಸವಣ್ಣನೇ, ಮಹಾವಸ್ತುವ ಗರ್ಭೀಕರಿಸಿಕೊಂಡಿಪ್ಪಾತನೂ ಬಸವಣ್ಣನೇ, ಮಹಾಸತ್ಯನೂ ಬಸವಣ್ಣನೇ, ಮಹಾನಿತ್ಯನೂ ಬಸವಣ್ಣನೇ, ಮಹಾಶಾಂತನೂ ಬಸವಣ್ಣನೇ, ಮಹಾಸುಖಿಯೂ ಬಸವಣ್ಣನೇ, ಮಹಾಪರಿಣಾಮಿಯೂ ಬಸವಣ್ಣನೇ, ಮಹಾಲಿಂಗವೂ ಬಸವಣ್ಣನೇ, ಇಂತಿ ನವವಿಧ ಲಿಂಗವೂ ಬಸವಣ್ಣನೇ, ಇಂತಿವನೆಲ್ಲವನೊಳಕೊಂಡು ಎನ್ನ ಕರಸ್ಥಲಕ್ಕೆ ಬಂದು ಎನಗೆ ಪ್ರಸಾದವನಿಕ್ಕಿ ಸಲಹಿದನಯ್ಯ ಬಸವಣ್ಣನು. ಇದು ಕಾರಣ ಅನವರತ ನಾನು ಬಸವ ಬಸವ ಬಸವಯ್ಯ ಬಸವಗುರುವೇ ಬಸವಲಿಂಗವೇ ಬಸವ ತಂದೆಯೇ ಬಸವ ಪ್ರಭುವೇ ನಮೋ ನಮೋ ಎನ್ನುತ್ತಿರ್ದೆನಯ್ಯ ಉರಿಲಿಂಗ ಪೆದ್ದಿಪ್ರಿಯ ವಿಶ್ವೇಶ್ವರ. ಇದು ಶರಣ ಉರಿಲಿಂಗ ಪೆದ್ದಿ ಅವರ ವಚನ. ಹಾಗೆ ಸಿದ್ದರಾಮೇಶ್ವರರ ಒಂದು ವಚನ ಈ ರೀತಿ ಇದೆ. ಪಾವನವಾದೆನು ಬಸವಣ್ಣ ನಿಮ್ಮ ಪಾವನ ಮೂರ್ತಿಯ ಕಂಡು, ಪರತತ್ವವನೈದಿದೆ ಬಸವಣ್ಣ ನಿಮ್ಮ ಪರಮ ಸೀಮೆಯ ಕಂಡು, ಪದನಾಲ್ಕ ಮೀರಿದೆ ಬಸವಣ್ಣ ನಿಮ್ಮ ಪರುಷ ಪಾದವ ಕಂಡು, ಕಪಿಲ ಸಿದ್ಧ ಮಲ್ಲಿಕಾರ್ಜುನಯ್ಯನ ಕೂಡಿದೆ ಬಸವಣ್ಣ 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 ನೀನು ಗುರುವಾದೆಯಾಗಿ. ಈ ಎರಡೂ ವಚನಗಳು ಎಷ್ಟು ಸ್ಪಷ್ಟವಾಗಿ ಹೇಳ್ತಾ ಇದ್ದಾವೆ ಅಂದರೆ, ಬಸವಣ್ಣನವರೇ ಅಂದಿನ ಹನ್ನೆರಡನೇ ಶತಮಾನದಲ್ಲಿ ಇದ್ದಂಥ ಎಲ್ಲ ಶರಣರಿಗೆ ಗುರುವಾಗಿದ್ದವರು. ಅದರ ಅರ್ಥ ಲಿಂಗಾಯತಕ್ಕೆ ಗುರುವಾಗಿದ್ದವರು. ಅದರ ಅರ್ಥ ಇಷ್ಟಲಿಂಗವನ್ನು ರೂಪಿಸಿ ಸೂತ್ರಿಸಿ ಕೊಟ್ಟಂಥವರು. ಅವರೇ ಆದಿಗುರು, ಅವರೇ ಪ್ರಮಥ ಗುರು ಅಂತಕ್ಕಂಥದ್ದು ಈ ಸಮಕಾಲೀನ ಶರಣರ ಇವು ಎರಡು ವಚನಗಳು ಮಾತ್ರ ತಗೊಂಡಿರೋದು. ಇಂಥ ನೂರಾರು ವಚನಗಳು ಇವೆ, ಅದರಲ್ಲಿ ಎರಡು ವಚನ ಮಾತ್ರ ನಾನು ತಗೊಂಡಿದ್ದೀನಿ. ಎಷ್ಟು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ಬಸವಣ್ಣನವರೇ ಆದಿಗುರು ನಮಗೆ. ಅಂಥದ್ರಲ್ಲಿ ಬಸವಣ್ಣ ಕೇವಲ ಭಕ್ತ, ನಾವು ಅವರ ಗುರುಗಳು ಅಂತ ಹೇಳುವಷ್ಟು ಒಂದು ಏನು ಅಂತ ಕರಿತೀವಿ, ಮನಸ್ಸಿನ ವ್ಯಾಕುಲತೆ ಇದೆಯಲ್ಲ, ಇದು ಕಂಡು ನಮಗೆ ಅಯ್ಯೋ ಅನಿಸುತ್ತೆ. ಯಾಕೆಂತಂದರೆ ಗುರು ಬಸವಣ್ಣನವರು ಎಷ್ಟು ಒಂದು ಉನ್ನತವಾದಂಥ ಸ್ಥಾನದಲ್ಲಿ ಇದ್ದು ಉನ್ನತವಾದಂಥ ಸಾಧನೆಯನ್ನು ಮಾಡಿ ಇಡೀ ಜಗತ್ತಿಗೆ ಬೆಳಕಾಗಿದ್ದಾರೆ ಅಂತಕ್ಕಂಥದ್ದು ಇವತ್ತು ಇಡೀ ಜಗತ್ತಿಗೆ ಗೊತ್ತು. ಹಾಗಾಗಿ ಅವರ ಮೂರ್ತಿಗಳು ಎಲ್ಲೆಲ್ಲಿಯೂ ಕೂಡ ಪ್ರತಿಷ್ಠಾಪನೆ ಆಗ್ತಾ ಇದ್ದಾವೆ, ಅವರ ವಿಚಾರಗಳು ವಿಶ್ವವಿದ್ಯಾಲಯಗಳಲ್ಲಿ ಅಧ್ಯಯನಗೊಳ್ಳುತ್ತಾ ಇದೆ. ಅದು ಬಿಟ್ಟು ಒಂದು ಸಣ್ಣ ವಚನವನ್ನು ಬರೆಯಲಿಕ್ಕೆ ಬರದೇ ಇರತಕ್ಕಂಥವರು, ವಚನ ಬರೀಬೇಕು ಅಂತಂದರೆ ವಚನ ತಾವು ವಚನದಂತೆ ನಡೆದಿದ್ದರೆ ಮಾತ್ರ ಬರೀಲಿಕ್ಕೆ ಸಾಧ್ಯ. ಹಾಗಾಗಿ ವಚನ ಬರೀಲೂಬಾರದು ಯಾರೂ ಕೂಡ, ಆದರೆ ಆ ರೀತಿ ನಡೆದೇ ಇದ್ದರೆ. ಬೇಕಾದರೆ ಕವನ ಬರ್ಕೋಬೋದು, ಅವರವರು ಪದ್ಯಗಳನ್ನ ಬರ್ಕೋಬೋದು, ಆದರೆ ವಚನಗಳು ಅಂತ ಅಂದಾಗ ಅದು ಆ ವಚನದ ರೀತಿ ನಡೆದಿದ್ದರೆ ಮಾತ್ರ ವಚನವನ್ನು ಬರೀಲಿಕ್ಕೆ ಸಾಧ್ಯ, ಬರಿಬೇಕು. ಸುಮ್ಮನೆ ಸುಮ್ಮನೆ ಏನೇನೋ ಬರೀಲಿಕ್ಕಾಗೋದಿಲ್ಲ. ಹಾಗಾಗಿ ಬಸವಣ್ಣನವರ ಆ ಗುರುತತ್ವ ಇಲ್ಲಿ ಹೇಳ್ತಾರೆ, ಗುರುತತ್ವ ಉಳ್ಳ ಬಸವ ಮಹಾವಸ್ತು, ಬಸವಣ್ಣನೇ ಗುರುತತ್ವವುಳ್ಳ ಮಹಾವಸ್ತುವಾಗಿ ಶ್ರೀ ಗುರುಲಿಂಗವೂ ಬಸವಣ್ಣನೇ ಅಂತ ಹೇಳ್ತಾ ಇದ್ದಾರೆ. ಅಲ್ಲಿಗೆ ಗುರುತತ್ವವನ್ನು ಬಸವಣ್ಣನವರು ಅಳವಡಿಸಿಕೊಂಡಿದ್ದರು, ಗುರುವೇ ತಾವಾಗಿದ್ದರು ಅಂತ ಉರಿಲಿಂಗ ಪೆದ್ದಿ ವಚನಗಳಲ್ಲಿ ಬಂದರೆ, ಸಿದ್ದರಾಮೇಶ್ವರರ ವಚನದಲ್ಲೂ ಅದೇ ಬರ್ತಾ ಇದೆ. ಬಸವಣ್ಣ ಬಸವಣ್ಣ ನೀನು ಗುರುವಾದೆಯಾಗಿ ಹೇಳ್ತಾ ಇದ್ದಾರೆ. ನಾನು ಕಪಿಲ ಸಿದ್ಧ ಮಲ್ಲಿಕಾರ್ಜುನಯ್ಯನ ಕೂಡಿದೆ. ಯಾಕೆ ಹೆಂಗೆ ಕೂಡಿದೆ ಅಂದರೆ ನೀನು ಗುರುವಾದೆಯಾಗಿ. ಇಷ್ಟು ಸ್ಪಷ್ಟತೆ ಸಾಲದೆ. ಸಿದ್ದರಾಮೇಶ್ವರರಂಥ ಮೇರು ಸದೃಶದ ಸಾಧನೆಯನ್ನು ಮಾಡಿರ್ತಕ್ಕಂಥ ಒಬ್ಬ ಶರಣ ಅವರು ಬಸವಣ್ಣನವರನ್ನ ಹಾಡಿ ಹೊಗಳಿದ್ದಾರೆ. ಅವರ ಬಾಯಿಂದ ಎಷ್ಟು ಸರಿ ಬಸವ ಬಸವ ಅಂತಂದ್ರೂ ಕೂಡ ಅವರಿಗೆ ನೆಮ್ಮದಿ ಇಲ್ಲ.
ಇನ್ನೂ ಬೇಕು ಬಸವಣ್ಣ, ಇನ್ನೂ ಏನೋ ಅಪೂರ್ಣತೆ ಅವರ ಇದರಲ್ಲಿ ಕಾಣ್ತಾ ಇದೆ. ಅವರು ಬಸವ ಬಸವ ಅಂತಂದ್ರೂ ಕೂಡ ಮುಗೀತಾ ಇಲ್ಲ, ಅಷ್ಟು ಸರಿ ಬಸವ ಬಸವ ಅಂತಾರೆ, ಆದರೂ ಕೂಡ ಅವರಿಗೆ ಅದು ಏನೋ ತೃಪ್ತಿ ಕೊಡ್ತಾ ಇಲ್ಲ. ಅಂದರೆ ಇನ್ನೂ ಶ್ ಕೊರತೆ ಆಗಿದೆ ನನ್ನಲ್ಲಿ ಅಂತ ಅವರು ಅಂದ್ಕೊಳ್ತಾ ಇದ್ದಾರೆ. ಅಂಥ ಮೇರು ವ್ಯಕ್ತಿತ್ವದ ಶರಣರುಗಳು ಬಸವಣ್ಣನವರನ್ನು ಹಾಡಿ ಹೊಗಳಿ ಅವರ ಗುರುತತ್ವವನ್ನು ಒಪ್ಪಿಕೊಂಡು ಅವರೇ ಲಿಂಗ ಅಂತ ಹೇಳುವಷ್ಟರ ಮಟ್ಟಿಗೆ ತಮ್ಮ ಕೃತಜ್ಞತೆಯನ್ನು ಮೆರೆದಿದ್ದಾರೆ, ತೋರಿದ್ದಾರೆ. ಆದರೆ ಏನೂ ಅರಿಯದ ಭವಿಗಳು ಇವತ್ತು ಬಸವಣ್ಣನವರನ್ನು, ಗುರು ಬಸವಣ್ಣನವರನ್ನು ಭಕ್ತ, ನಾವು ಗುರುಗಳು, ಅದು ನಾವು ಗುರುಗಳು ಅಂತ ಕರ್ಕೊಳ್ಳಿ, ಬೇಡ ಬೇ ಇಲ್ಲ, ನಾವು ಬಸವಣ್ಣನವರಿಗೆ ಗುರುಗಳು ಅಂತ ಹೇಳ್ಕೊಳ್ತಾರಲ್ಲ, ಇದು ನಾಚಿಕೆಗೇಡಿನ ಸಂಗತಿ. ಹಾಗಾಗಿ ಇನ್ನು ಮುಂದೆ ಆದರೂ ಕೂಡ ಈ ಸ್ವಲ್ಪ ಅರಿವು ಅವರಲ್ಲಿ ಜಾಗೃತಗೊಂಡು ಬಸವಣ್ಣನವರ ಪಥಕ್ಕೆ ಬಂದು ಬಸವಣ್ಣನವರ ಗುರುತ್ವವನ್ನು ಒಪ್ಪಿಕೊಂಡು ಬಸವಣ್ಣನೇ ನಮ್ಮ ಗುರು. ಇವರು ಹೇಳಿದ್ರಲ್ಲ, ಬಸವ ಗುರುವೇ, ಬಸವಲಿಂಗವೇ, ಬಸವ ತಂದೆಯೇ, ಬಸವ ಪ್ರಭುವೇ, ನಮೋ ನಮೋ ಎನ್ನುತ್ತಿರ್ತೇನಯ್ಯ ಅಂತ ಹೇಳಿದಾರಲ್ಲ, ಹಾಗೆ ನಮೋ ನಮೋ ಅಂತ ಹೇಳುವ ಕಾಲ ಸನ್ನಿಹಿತವಾಗಲಿ. ಗುರು ಬಸವಣ್ಣನವರು ಅವರಿಗೆ ಅಂಥ ಒಂದು ಬುದ್ಧಿಯನ್ನು ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ. ಆಲಿಸಿದ್ದಕ್ಕೆ ಧನ್ಯವಾದಗಳು. ಶರಣು ಶರಣಾರ್ಥಿ.